ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಎಲ್ಲ ಆತ್ಮೀಯ ಸಹೃದಯ ಆಸ್ತಿಕ ಜ್ಯೋತಿಷ್ಯ ವೀಕ್ಷಕರಿಗೆ ಜ್ಯೋತಿಷಿ ವಾಸ್ತುತಜ್ಞ ಡಾಕ್ಟರ್ ವಿಶ್ವನಾಥ್ ಭಾಗವತ್ ಮಾಡುವಂತಹ ಹೃದಯಪೂರ್ವಕವಾಗಿರ್ತಕ್ಕಂತಹ ನಮಸ್ಕಾರಗಳು, ವಂದನೆಗಳು. ಸ್ನೇಹಿತರೆ, 2025 ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಾರಂಭ ಆಗಿದೆ. ಜನವರಿ ಮೊದಲ ತಿಂಗಳ ಮೇಷರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮೇಷರಾಶಿಯ ಗ್ರಹಸ್ಥಿತಿಗಳನ್ನ ನೋಡಿ ಜನವರಿ 2025ರ ಮೇಷರಾಶಿಯ ಮಾಸ ಭವಿಷ್ಯ ಅಂದರೆ ತಿಂಗಳ ಭವಿಷ್ಯವನ್ನು ನೋಡುವಂತಹ ಸಂದರ್ಭ. ಅದಕ್ಕೂ ಮೊದಲು ಒಂದೆರಡು ವಿನಂತಿಗಳಿದ್ದಾವೆ. ಬೆಂಗಳೂರಿನ ಮಾದಾವರದಲ್ಲಿ ಶನೈಶ್ವರ ಸ್ವಾಮಿ, ಗಣೇಶ ಹಾಗೂ ಆಂಜನೇಯ ದೇವರುಗಳನ್ನು ಸೇರಿರ್ತಕ್ಕಂತಹ ಭವಿಷ್ಯ ಮಹಾಗಣಪತಿ ಪುಣ್ಯಕ್ಷೇತ್ರ ಅನ್ನುವಂತಹ ದೇವಾಲಯವನ್ನು ನಿರ್ಮಾಣ ಮಾಡ್ತಾ ಇದ್ದೇನೆ. ಸ್ನೇಹಿತರೆ, ಶಕ್ತಿ ಇರ್ತಕ್ಕಂಥವ್ರು, ಆಸ್ತಿಕ ಭಕ್ತ ಮಹಾಶಯರು ಭಗವಂತ ಅನುಕೂಲವನ್ನು ಅನುಗ್ರಹವನ್ನು ಕೊಟ್ಟರೆ ಈ ದೇವಸ್ಥಾನಕ್ಕೆ ವಸ್ತು ರೂಪದಲ್ಲೋ ಹಣದ ರೂಪದಲ್ಲೋ ದಾನ ಧರ್ಮವನ್ನು ಮಾಡಿ ಸಹಾಯ ಮಾಡಿ ಅನ್ನುವಂತಹ ಪ್ರಾರ್ಥನೆಯನ್ನು ಮಾಡ್ತಾ ಇದ್ದೇನೆ. ಇದು ಯಾವುದೇ ರೀತಿಯಾದಂತಹ ಮನಿ ಮೇಕಿಂಗ್ ಕಾನ್ಸೆಪ್ಟ್ ಅಲ್ಲ. ದೇವಸ್ಥಾನದ ಕಟ್ಟಡ ನಿಧಿ ಅನ್ನುವಂಥದ್ದಕ್ಕೋಸ್ಕರವಾಗಿ ಸಂಗ್ರಹವನ್ನು ಮಾಡ್ತಾ ಇದ್ದೇವೆ. ದಯವಿಟ್ಟು ಶಕ್ತಿ ಇರ್ತಕ್ಕಂಥವ್ರು, ಆಸಕ್ತರು, ಯಾವುದೇ ಒತ್ತಾಯ ಇಲ್ಲ, ಶಕ್ತಿ ಇರ್ತಕ್ಕಂಥವ್ರು ದಾನ ಧರ್ಮಾದಿಗಳನ್ನು ದೇವಸ್ಥಾನದ ಕಟ್ಟಡ ನಿರ್ಮಾಣಕ್ಕೆ ಮಾಡಬಹುದು. ಯಾಕೆಂದರೆ ಮೇಷರಾಶಿಗೆ ಸಾಡೆ ಸಾತ್ ಪ್ರಾರಂಭ ಆಗ್ತಾ ಇದೆ. ಸಾಡೆ ಸಾತಿ ಅಂದ ತಕ್ಷಣ ಮನುಷ್ಯನಿಗೆ ಶನಿ ಪರಮಾತ್ಮನನ್ನು ಒಲಿಸಿಕೊಳ್ಳುವುದು ಹೇಗೆ ಅಂತ ಯೋಚನೆಯನ್ನು ಮಾಡಿದರೆ ಕಬ್ಬಿಣದ ದಾನ ಮಾಡ್ತಕ್ಕಂಥದ್ದು ಕೂಡ ಸರ್ವಶ್ರೇಷ್ಠ. ಇಲ್ಲಿ ಶನೈಶ್ವರನ ದೇವಾಲಯ ನಿರ್ಮಾಣ ಆಗ್ತಾ ಇದೆ. ಹಾಗಾಗಿ ಕಬ್ಬಿಣವನ್ನು ದಾನದ ರೂಪದಲ್ಲಿ ಕೊಡಬಹುದು, ಅಥವಾ ಸಿಮೆಂಟು, ಜಲ್ಲಿ, ಮರಳು ಇವನ್ನು ಕೂಡ ತಾವು ದಾನ ಮಾಡಬಹುದಾಗಿದೆ. ಇನ್ನು ಇದು ಮಾಸ ಭವಿಷ್ಯ, ಪ್ರತಿ ವಾರ ಭವಿಷ್ಯ ಬರುತ್ತೆ. ಜಿ ಕನ್ನಡ ನ್ಯೂಸ್ ವಾಹಿನಿಯಲ್ಲಿ, ರಾಷ್ಟ್ರೀಯ ವಾಹಿನಿಯಾದಂತಹ ಜಿ ಕನ್ನಡ ನ್ಯೂಸ್ನಲ್ಲಿ ಪ್ರತಿ ಭಾನುವಾರ ಬೆಳಗ್ಗೆ 7:30ಕ್ಕೆ ಜ್ಯೋತಿಷ್ಯ ಫಲ ಎನ್ನುವಂತಹ ಕಾರ್ಯಕ್ರಮದಲ್ಲಿ ನಾನು ನೀಡುವಂತಹ ಪ್ರೆಡಿಕ್ಷನ್ ವಾರ ಭವಿಷ್ಯ ಬರುತ್ತೆ. ಅಲ್ಲೂ ಕೂಡ ನನ್ನ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಅಂತ ಕೇಳ್ತಾ ಈಗ ಮೇಷರಾಶಿಯ ಗ್ರಹಸ್ಥಿತಿಗಳನ್ನ ನೋಡ್ತಾ ಹೋಗೋಣ. ಗುರು ಎರಡನೇ ಮನೆಯಲ್ಲಿ ವೃಷಭ ರಾಶಿಯಲ್ಲಿದ್ದಾರೆ. ಕುಜ 4ರಿಂದ 3ನೇ ಮನೆಗೆ ವಕ್ರಿ ಆಗ್ತಾರೆ, ಅಂದರೆ ಕರ್ಕಾಟಕ ರಾಶಿಯಿಂದ ಮಿಥುನ ರಾಶಿಗೆ. ಅದೇ ರೀತಿಯಾಗಿ ಕೇತು 6ನೇ ಮನೆಯಲ್ಲಿ ಕನ್ಯಾ ರಾಶಿಯಲ್ಲಿದ್ದಾರೆ. ರವಿ 9ನೇ ಮನೆಯಿಂದ 10ನೇ ಮನೆಗೆ ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಧನುರ್ರಾಶಿಯಿಂದ ಮಕರ ರಾಶಿಯನ್ನು ಪ್ರವೇಶ ಮಾಡ್ತಾರೆ. ಬುಧ 9ರಿಂದ 10 ಧನುರ್ರಾಶಿಯಿಂದ ಮಕರ ರಾಶಿಗೆ. ಶನಿ ಏಕಾದಶಿ ಶುಭ ಸ್ಥಾನದಲ್ಲಿ ಅಂದರೆ ಕುಂಭರಾಶಿಯಲ್ಲಿ. ಶುಕ್ರ 11ರಿಂದ 12 ಅಂದರೆ ಕುಂಭರಾಶಿಯಿಂದ ಮೀನರಾಶಿಗೆ, ಹಾಗೂ ರಾಹು 12ನೇ ಮನೆಯಲ್ಲಿ. ಇದು ಮೇಷರಾಶಿಯವರ ಜನವರಿ 2025ರ ಗ್ರಹಸ್ಥಿತಿ. ಈ ಗ್ರಹಸ್ಥಿತಿಯನ್ನು ನೋಡಿದಾಗ ಮೇಷರಾಶಿಯವರಿಗೆ ಅಲ್ಟಿಮೇಟ್ ಗುಡ್ ಪೊಸಿಷನ್ನು ಅಥವಾ ಇಷ್ಟು ಉತ್ತಮವಾದಂತಹ ಗ್ರಹಸ್ಥಿತಿಗಳು ಮತ್ತೊಮ್ಮೆ ಬರಲಿಕ್ಕೆ ಸಾಧ್ಯವಿಲ್ಲವೇನೋ ಅನ್ನುವಷ್ಟರ ಮಟ್ಟಿಗೆ ಉತ್ತಮವಾದಂತಹ ಪೊಸಿಷನ್ ಇದೆ. ಹಾಗಾಗಿ ಬಹಳ ಚೆನ್ನಾಗಿದೆ ಅಂತಲೇ ಅನ್ಕೋಬಹುದು. ಓನ್ಲಿ ರಾಹು ಒಂದು ಬಿಟ್ಟರೆ ಈಗ ಗ್ರಹಸ್ಥಿತಿಗಳನ್ನ ನೋಡಿದೆವು, ಮಿಕ್ಕಿದ ಯಾವ ಗ್ರಹಗಳು ಕೂಡ ನಿಮಗೆ ನೆಗೆಟಿವ್ ಆಗಿಲ್ಲ, ಅಂದರೆ ಎಲ್ಲವೂ ಉತ್ತಮವಾಗಿದ್ದಾವೆ. ಹಾಗಾಗಿ ಏನೇನು ಫಲಗಳು ಸಿಗತ್ತೆ ಅನ್ನುವಂಥದ್ದನ್ನು ನೋಡ್ತಾ ಹೋಗೋಣ. ದ್ವಿತೀಯದಲ್ಲಿರ್ತಕ್ಕಂತಹ ಗುರು ಗೋಚಾರದಲ್ಲಿ ಶುಭ.
ಅಲ್ಲಿ ಶತ್ರುವಾದಂತಹ ಶುಕ್ರನ ಮನೆಯಲ್ಲಿದ್ದಾನೆ ಅನ್ನೋದೊಂದು ಬಿಟ್ಟರೆ ಯಾವುದೇ ರೀತಿಯಾದಂತಹ ತೊಂದರೆಗಳಿಲ್ಲ. ಮೇಷರಾಶಿಯವರಿಗೆ ಗುರುಬಲ ಇದೆ. ನಿಮಗೆ ನೀವು ಅಂದುಕೊಂಡಿರ್ತಕ್ಕಂತಹ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು, ಸಕ್ಸಸ್ಸು ಅನ್ನುವಂಥದ್ದು 100ಕ್ಕೆ 100ರಷ್ಟು ಪ್ರಾಪ್ತವಾಗತ್ತೆ. ಗುರು ತುಂಬ ಚೆನ್ನಾಗಿದ್ದಾನೆ. ಗುರುಬಲ ಇರ್ತಕ್ಕಂತಹ ಮೇಷರಾಶಿಯವರು ಏನು ಕೆಲಸವನ್ನು ಬೇಕಾದರೂ ಮಾಡಿದರೂ ಕೂಡ ಈ ತಿಂಗಳು ನಿಮಗೆ ಸಕ್ಸಸ್ ಆಗತ್ತೆ. ಇನ್ನು ಕುಜ 4ರಿಂದ 3ನೇ ಮನೆಗೆ, ಸುಖಸ್ಥಾನದಿಂದ 3ನೇ ಮನೆಗೆ, ಅಂದರೆ ಸುಖಸ್ಥಾನ ಅಂದರೆ ಕರ್ಕಾಟಕ ರಾಶಿಯಲ್ಲಿದ್ದಾರೆ, ಅಲ್ಲಿಂದ 3ನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. ನೋಡಿ, ಇದು ವಕ್ರಿಯಾಗಿ ಪ್ರವೇಶವನ್ನು ಮಾಡ್ತಾರೆ. ಎಷ್ಟನೇ ತಾರೀಕು ಅಂತ ಕೇಳಿದರೆ 21/1/2025ಕ್ಕೆ. ಅಲ್ಲಿಯವರೆಗೂ ಕೂಡ ನಿಮಗೆ ಸುಖಸ್ಥಾನದಲ್ಲಿರ್ತಕ್ಕಂಥವರು ನೀಚ ಸ್ಥಾನವಾದರೂ ಕೂಡ ನಂತರದಲ್ಲಿ ಮೂರನೇ ಮನೆಗೆ ಬಂದಂತಹ ಸಂದರ್ಭದಲ್ಲಿ ಮೇಷರಾಶಿಯವರಿಗೆ ಕುಜನಿಂದ ಅತ್ಯಂತ ಹೆಚ್ಚು ಶುಭ ಫಲವನ್ನು ಪ್ರಾಪ್ತ ಮಾಡುವಂತಹ ಸಂದರ್ಭ ಇದಾಗಿದೆ. ಯಾಕೆ ಅಂತ ಕೇಳಿದ್ರೆ ಕುಜನಿಗೆ ಮೂರನೇ ಮನೆ ಗೋಚಾರದಲ್ಲಿ ಅತ್ಯಂತ ಹೆಚ್ಚು ಶುಭ. ಹಾಗಾಗಿ ವಕ್ರಿ ಫಲ ಯಾವುದೇ ರೀತಿಯಾದಂತಹ ರೀತಿಯಲ್ಲೂ ನಿಮಗೆ ತೊಂದರೆ ಅನ್ನುವಂಥದ್ದಾಗೋದಿಲ್ಲ. ಕುಜನಿಂದ ಮೇಷರಾಶಿಯವರು ಅತ್ಯಂತ ಹೆಚ್ಚು ಶುಭ ಫಲ ಪ್ರಾಪ್ತವಾಗುತ್ತೆ. ಕುಜನಿಂದ ಏನೇನು ಪ್ರಾಪ್ತವಾಗುತ್ತೆ ಕೇಳಿದ್ರೆ ಭೂಮಿ ಯೋಗ, ಭೂಮಿ ವ್ಯವಹಾರದಲ್ಲಿ ಯಶಸ್ಸು, ಅಭಿವೃದ್ಧಿ, ಲಾಭ, ಕೃಷಿಕರಿಗೆ ಅತ್ಯಂತ ಹೆಚ್ಚು ಲಾಭವಾಗ್ತಕ್ಕಂಥದ್ದು. ಅದೇ ರೀತಿಯಾಗಿ ರಕ್ತ ಸಂಬಂಧಿತವಾದಂತಹ ಕಾಯಿಲೆಗಳು ದೂರವಾಗ್ತಕ್ಕಂಥದ್ದು ಮೇಷರಾಶಿಯವರಿಗೆ, ಮತ್ತು ಆರೋಗ್ಯ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಮಂಗಳ ಕಾರ್ಯಗಳ ಅಭಿವೃದ್ಧಿ ಆಗ್ತಕ್ಕಂಥದ್ದು, ಮಂಗಳ ಕಾರ್ಯಗಳಿಗೆ ಮುನ್ನುಡಿ. ಅದೇ ರೀತಿಯಾಗಿ ಯಾವುದೇ ರೀತಿಯಾದಂತಹ ವಿವಾಹಾದಿ ಮಂಗಳ ಕಾರ್ಯಗಳು ಹೊಸ ಹೊಸ ಪ್ರಪೋಸಲ್ಗಳು ಬರ್ತಕ್ಕಂಥದ್ದು, ಮನೆಯಲ್ಲಿ ಮಂಗಳ ಕಾರ್ಯ ಮಾಡ್ತಕ್ಕಂಥದ್ದು, ಇದೆಲ್ಲ ಕುಜನಿಂದ ಉಂಟಾಗುವಂತಹ ಶುಭ ಫಲ. ಹಾಗಾಗಿ ನೀವು ವಕ್ರಿಯಾಗಿದ್ದಾರೆ ಅಂತ ಯೋಚನೆ ಮಾಡೋದು ಬೇಡ. ಸುಖ ಸ್ಥಾನದಲ್ಲಿದ್ದಾಗ ಒಂದಷ್ಟು ಉತ್ತಮವಾದಂತಹ ಫಲವನ್ನು ಕೊಟ್ಟರು, ಮೂರನೇ ಮನೆಗೆ ಬಂದಂತಹ ನಂತರದಲ್ಲಂತೂ ಅತಿ ಹೆಚ್ಚು ಶುಭ ಫಲವನ್ನು ಕೊಡ್ತಾರೆ. ಹಾಗಾಗಿ ಕುಜನಿಂದ ಯಾವುದೇ ರೀತಿಯಾದಂತಹ ಭಯ ಬೀಳುವಂತಹ ಪ್ರಮೇಯ ಇಲ್ಲ. ಇನ್ನು ಕೇತು ಆರನೇ ಮನೆಯಲ್ಲಿ ಗೋಚಾರದಲ್ಲಿ ಶುಭ. ನೋಡಿ, ಕನ್ಯಾ ರಾಶಿಯಲ್ಲಿರ್ತಕ್ಕಂತಹ ಕೇತು, ಕೇತುಂ ಕುಲಸ್ಯ ಉನ್ನತಿಂ ಅಂತ ಹೇಳ್ತೇವೆ. ಮನೆಯ ಅಭಿವೃದ್ಧಿಯನ್ನು ಮಾಡ್ತಕ್ಕಂತಹ ಕೇತು ಉತ್ತಮವಾದಂತಹ ಪೊಸಿಷನ್ನಲ್ಲಿದ್ದಾರೆ. ಅದರ ಅರ್ಥ ನೀವು ಮನೆಯ ಆಗು ಹೋಗುಗಳನ್ನು ಪೂರೈಸ್ತೀರಿ, ಮನೆಯಲ್ಲಿ ಯಾರ್ಯಾರಿಗೆ ಏನೇನು ಇಷ್ಟವೋ ಆ ವಸ್ತುಗಳನ್ನು ತಂದು ಕೊಡ್ತಕ್ಕಂಥದ್ದು, ಅಥವಾ ಬರೀ ವಸ್ತುಗಳನ್ನು ತಂದು ಕೊಟ್ಟರೆ ಮನೆಯ ಅಭಿವೃದ್ಧಿ ಅಂತ ಅರ್ಥ ಅಲ್ಲ. ಮನೆಯ ಎಲ್ಲ ಸದಸ್ಯರ ಇಷ್ಟಾರ್ಥಗಳಿಗೆ ನಡೆದುಕೊಳ್ತಕ್ಕಂಥದ್ದು, ಇಷ್ಟಕ್ಕೆ ತಕ್ಕ ಹಾಗೆ ನಡೆದುಕೊಳ್ತಕ್ಕಂಥದ್ದು, ಅಂದರೆ ಪರಸ್ಪರವಾಗಿ ಪ್ರೀತಿ ವಿಶ್ವಾಸ ಗಳಿಸ್ತಕ್ಕಂಥದ್ದನ್ನು ಕೂಡ ಮನೆಯ ಅಭಿವೃದ್ಧಿ ಅಂತಲೇ ಪರಿಗಣಿಸಲಾಗತ್ತೆ. ಹಾಗಾಗಿ ಆರನೇ ಮನೆಯಲ್ಲಿರ್ತಕ್ಕಂತಹ ಕೇತು ಮನೆಯಲ್ಲಿ ಒಂದು ಉತ್ತಮವಾಗಿರ್ತಕ್ಕಂತಹ ವಾತಾವರಣವನ್ನು ಕ್ರಿಯೇಟ್ ಮಾಡ್ತಾರೆ. ಮನೆಯಲ್ಲಿ ಸುಖ ಸಂತೋಷ ಇರುತ್ತೆ. ಗಂಡ ಹೆಂಡತಿಯರಲ್ಲಿರ್ಬೋದು, ಮಕ್ಕಳಲ್ಲಿರ್ಬೋದು, ಅಥವಾ ಮನೆಯ ಎಲ್ಲ ಕುಟುಂಬದ ಸದಸ್ಯರ ಜೊತೆಗೆ, ಅಣ್ಣ ತಮ್ಮ ಅಕ್ಕ ತಂಗಿ ಈ ಬಂಧು ಬಳಗದ ಜೊತೆಗೆ ಒಂದು ಉತ್ತಮವಾದಂತಹ ಬಾಂಧವ್ಯ ಅನ್ನುವಂಥದ್ದು ಮೇಷರಾಶಿಯವರಿಗೆ ಪ್ರಾಪ್ತವಾಗತ್ತೆ. ಇದಕ್ಕೋಸ್ಕರವಾಗಿ ಹೇಳಿದ್ದು ನಾನು, ಈ ತಿಂಗಳು ನಿಮಗೆ ತುಂಬಾ ಚೆನ್ನಾಗಿದೆ, ಯಾವುದೇ ರೀತಿಯಾದಂತಹ ಯೋಚನೆ ಮಾಡುವಂತಹ ಪ್ರಮೇಯ ಇಲ್ಲ ಎನ್ನುವಂಥದ್ದಾಗಿ. ಅದೇ ರೀತಿಯಾಗಿ ರವಿಗ್ರಹ ಸೂರ್ಯ ಭಾಗ್ಯಸ್ಥಾನದಲ್ಲಿರ್ತಾನೆ. ಪ್ರಾರಂಭದಲ್ಲಿ ಭಾಗ್ಯದಲ್ಲಿ ಮೇಷರಾಶಿಯವರಿಗೆ ಬುಧಾದಿತ್ಯ ಯೋಗ ಕೊಡ್ತಾರೆ. ಅಂದ್ರೆ ಹೊಸದಾಗಿ ಉದ್ಯೋಗ ಹುಡುಕ್ತಕ್ಕಂಥ ಉದ್ಯೋಗ ಸಿಗತ್ತೆ, ಉದ್ಯೋಗದಲ್ಲಿ ಪ್ರಮೋಷನ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತಕ್ಕಂಥವ್ರಿಗೆ ಪ್ರಮೋಷನ್ ಯೋಗ ಸಿಗತ್ತೆ. ಅದೇ ರೀತಿಯಾಗಿ ನೋಡಿ, ಬುಧಾದಿತ್ಯ ಯೋಗದಿಂದ ಅಧಿಕಾರ ಪ್ರಾಪ್ತಿ ಮತ್ತು ನಿಮ್ಮ ವ್ಯಾವಹಾರಿಕವಾದಂತಹ ಸ್ಥಾನಮಾನಗಳ ಅಭಿವೃದ್ಧಿ ಆಗ್ತಾ ಹೋಗುತ್ತೆ. ಭಾಗ್ಯಕಾರಕನಾದಂತಹ ಬುಧಾದಿತ್ಯ ಯೋಗ, ಭಾಗ್ಯಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಉಂಟಾಗೋದ್ರಿಂದ ಮೇಷರಾಶಿಯವರಿಗೆ ಅಲ್ಟಿಮೇಟ್ ಗುಡ್ ಸಂದರ್ಭ. ಹಣವನ್ನು ಗಳಿಸಿಕೊಳ್ಳಲಿಕ್ಕೆ ಅಥವಾ ಹಣವನ್ನು ಇನ್ವೆಸ್ಟ್ಮೆಂಟ್ ಮಾಡಲಿಕ್ಕೆ, ಹಣದಿಂದ ಲಾಭವನ್ನು ಪ್ರಾಪ್ತ ಮಾಡಿಕೊಳ್ಳಲಿಕ್ಕೆ this is ultimate good time. ಅದೇ ರೀತಿಯಾಗಿ ಕರ್ಮಸ್ಥಾನಕ್ಕೆ ಹೋದಂತಹ ನಂತರದಲ್ಲಿ, ಅಂದ್ರೆ ಕರ್ಮಸ್ಥಾನದಲ್ಲಿ ಬುಧಾದಿತ್ಯ ಯೋಗ ಉಂಟಾಗುತ್ತೆ. ರವಿ 9ರಿಂದ 10ಕ್ಕೆ ಹೋದಾಗ ಧನುರಾಶಿಯಿಂದ ಮಕರ ರಾಶಿಗೆ, ಯಾವಾಗ ಧನುರಾಶಿಯಿಂದ ಮಕರ ರಾಶಿಗೆ ಸೂರ್ಯನ ಪ್ರವೇಶವಾಗುತ್ತೋ ಆಗ ನಾವು ಮಕರ ಸಂಕ್ರಾಂತಿ ಅಂತ ಹೇಳ್ತೇವೆ. ಅಂದ್ರೆ ಧನುರ್ಮಾಸ ಸಂಪೂರ್ಣವಾಯಿತು, ಮಕರ ಮಾಸ ಪ್ರಾರಂಭವಾಯಿತು ಅನ್ನುವಂಥದ್ದಾಗಿ. ಇಲ್ಲಿ ನಾವು ಮಕರ ಸಂಕ್ರಾಂತಿ ಹಬ್ಬ ಅನ್ನುವಂಥದ್ದು ಆಚರಣೆ ಮಾಡಿಕೊಳ್ತೀರಿ. ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯವನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಕೋರ್ತೇನೆ. ನೋಡಿ, ಈ 9ರಿಂದ 10ಕ್ಕೆ ಹೋದಂತಹ ಸಂದರ್ಭದಲ್ಲಿ ಗುರು ಮಿತ್ರನಾಗಿರ್ತಾನೆ ರವಿಗೆ. 10ನೇ ಮನೆಗೆ ಹೋದಾಗ ತನ್ನ ಶತ್ರು ಆಗಿರ್ತಕ್ಕಂತಹ ಶನಿಯ ಮನೆಗೆ ರವಿ ಪ್ರವೇಶವನ್ನು ಮಾಡ್ತಾನೆ. ಇಲ್ಲಿ ಒಂದೆರಡು ವಿಷಯವನ್ನು ಮಾತ್ರ ಗಮನದಲ್ಲಿ ಇಟ್ಕೋಬೇಕು. ಶತ್ರುವಾದಂತಹ ಶನಿಯ ಮನೆಗೆ ಸೂರ್ಯ ಹೋಗ್ತಕ್ಕಂಥದ್ರಿಂದಾಗಿ ಮಕ್ಕಳಿಂದ ಒಂದಷ್ಟು ಕೆಟ್ಟ ಮಾತನ್ನು ಕೇಳುವಂತಹ ಸಾಧ್ಯತೆಗಳು ಬರಬಹುದು. ಅದರ್ವೈಸ್ ಬೇರೆ ಎಲ್ಲವೂ ತುಂಬಾ ಚೆನ್ನಾಗಿರುತ್ತೆ. ಮತ್ತು ಆರೋಗ್ಯದ ದೃಷ್ಟಿಯಿಂದ ಒಂದು ಚೂರು ಅಬೌವ್ 50+ ಇರ್ತಕ್ಕಂಥವ್ರು ಮೇಷರಾಶಿಯವರು ಗಮನ ಹರಿಸಬೇಕು. ಸ್ವಲ್ಪ ಅನಾರೋಗ್ಯ ಬರ್ತಕ್ಕಂತಹ ಸಾಧ್ಯತೆಗಳು. Because ಸೂರ್ಯ ಅಂದ್ರೆ ವರ್ಚಸ್ಸು ಕಾರಕ, ಆರೋಗ್ಯಕಾರಕ. ಇಲ್ಲಿ ತಂದೆ ಮಕ್ಕಳಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯ ಬರಬಹುದು ಅಂತ ಯಾಕೆ ಹೇಳಿದ್ದೆ ಅಂದ್ರೆ, ಇದು ಶನಿ ಸೂರ್ಯನಿಗೆ ಶತ್ರು ಆಗ್ತಾನೆ, ಶತ್ರುವಿನ ಮನೆಗೆ ಪ್ರವೇಶವನ್ನು ಮಾಡ್ತಾನೆ ಅನ್ನುವಂತಹ ಕಾರಣಕ್ಕೋಸ್ಕರವಾಗಿ ತಂದೆ ಮಕ್ಕಳಲ್ಲಿ ಒಂದಷ್ಟು ಭಿನ್ನಾಭಿಪ್ರಾಯಗಳು ಬರಬಹುದು. ಆಸ್ತಿ ಸಂಬಂಧಿತವಾಗಿರ್ತಕ್ಕಂತಹ ವ್ಯಾಜ್ಯಗಳಿದ್ರೆ ಮುಂದುವರ್ತಾ ಹೋಗುತ್ತೆ. ಕೋರ್ಟ್ ಕೇಸ್ ಇದ್ರೆ ಒಂದು ಸ್ವಲ್ಪ ಡಿಲೇ ಆಗುತ್ತೆ. ಅದರ್ವೈಸ್ ಮಿಕ್ಕಿದೆಲ್ಲವೂ ಚೆನ್ನಾಗಿದೆ. ಇಲ್ಲಿ ಬುಧಾದಿತ್ಯ ಯೋಗ ಅನ್ನುವಂಥದ್ದು ಬುಧ 9ರಿಂದ 10ಕ್ಕೆ ಬಂದಂತಹ ಸಂದರ್ಭದಲ್ಲಿ, ಅದೇ ಧನುರಾಶಿಯಿಂದ ಮಕರ ರಾಶಿಗೆ ಬಂದಂತಹ ಸಂದರ್ಭದಲ್ಲಿ ಗುರು ಶನಿ ಇಬ್ಬರೂ ಕೂಡ ಸಮಬಲರೇ ಆಗಿದ್ದಾರೆ ಬುಧನಿಗೆ. ಹಾಗಾಗಿ ಈ ಬುಧಾದಿತ್ಯ ಯೋಗ ಅನ್ನುವಂಥದ್ದು ನಿಮ್ಮ ಬುದ್ಧಿ ಚಾಕಚಕ್ಯತೆಯನ್ನು ವೃದ್ಧಿ ಮಾಡುತ್ತೆ ಮತ್ತು ನಿಮಗೆ ವ್ಯಾವಹಾರಿಕ ಜ್ಞಾನದ ವೃದ್ಧಿಯನ್ನು ಮಾಡುತ್ತೆ. ವಿಷ್ಣು ಅನುಗ್ರಹ ಸಿಗತ್ತೆ, ಸಂಪತ್ತು ಅಭಿವೃದ್ಧಿ ಆಗುತ್ತೆ, ಎಕನಾಮಿಕಲ್ ಗ್ರೋತ್ ಆಗತ್ತೆ. ಹಾಗಾಗಿ ನೀವು ಯಾವುದೇ ಕೆಲಸವನ್ನು ಮಾಡುವಂಥದ್ದಾದ್ರೂ ಕೂಡ ಆರ್ಥಿಕ ಲಾಭ ಎಲ್ಲರಿಗೂ ಬೇಕಾಗತ್ತೆ. Never do things for free. ಯಾವುದನ್ನು ಫ್ರೀ ಮಾಡಕ್ಕೆ ಹೋಗಬೇಡಿ, ಆಯ್ತಾ? ಯಾಕೆ ಅಂತಂದ್ರೆ ನಿಮಗೆ ಆರ್ಥಿಕ ಅಭಿವೃದ್ಧಿ ಪ್ರತಿಯೊಬ್ಬನಿಗೂ ಬೇಕು. ಹಣ ಇಲ್ಲದೆ ಜೀವನ ಮಾಡೋದಕ್ಕಾಗೋದಿಲ್ಲ. ನೀವು ಹಣ ಇಲ್ಲದೆ ಮಾಡ್ತಾ ಇದ್ದೀರಿ ಅಂತಂದ್ರೆ ಅದು ನಿಮ್ಮ ಡಿಮೋಟಿವೇಟ್ ಅಂತ ಹೇಳ್ಬೋದು, ಅಥವಾ ನಿಮ್ಮನ್ನು ನೀವು ನೆಗೆಟಿವ್ ಮಾಡ್ಕೊಳ್ತಾ ಇದ್ದೀರಿ ಅಂತ ಹೇಳ್ಬೋದು. ಹಾಗಾಗಿ ಯಾರಿಗೆ ಯಾವ ಕೆಲಸವನ್ನು ಫ್ರೀ ಮಾಡುವಂತಹ ಅವಶ್ಯಕತೆ ಇಲ್ಲ. ನಿಮಗೆ ಏನು ಬೇಕೋ ಅದು ಬೇಕೇ ಬೇಕು. ಅವರು ಮತ್ತು ನಿಮ್ಮ ಕೆಲಸದಲ್ಲಿ ನೀವು ಹಣವನ್ನು ಅಪೇಕ್ಷೆ ಪಡ್ತೀರಿ, ಹಾಗೆ ಅವರು ಮಾಡುವಂತಹ ಕೆಲಸದಲ್ಲಿ ಅವರು ಹಣವನ್ನು ಅಪೇಕ್ಷೆ ಪಡ್ತಾರೆ. ಹಾಗಾಗಿ ಪ್ರಪಂಚದಲ್ಲಿ ಯಾವುದೂ ಫ್ರೀ ಸಿಗೋದಿಲ್ಲ, ಎಲ್ಲವೂ ಅದು ಲಾಭದ ದೃಷ್ಟಿಯಿಂದಲೇ ಇರಬೇಕು ಅಥವಾ ನಿಮ್ಮ ಜೀವನದ ಅಭಿವೃದ್ಧಿಯ ದೃಷ್ಟಿಯಿಂದಲೇ ಇರಬೇಕು. ಬುಧ ಅದನ್ನೇ ಸೂಚನೆ ಮಾಡ್ತಾ ಇದ್ದಾರೆ. ಭಾಗ್ಯದಲ್ಲಿದ್ದಾಗ ಬುದ್ಧಿಮಟ್ಟತೆಯ ಚಾಕಚಕ್ಯತೆಯಿಂದಾಗಿ ನೀವು ಸಂಪಾದನೆ, ಸಂಪತ್ತು, ಯಶಸ್ಸನ್ನು ಗಳಿಸಿಕೊಳ್ತೀರಿ, ಹೆಸರನ್ನು ಗಳಿಸಿಕೊಳ್ತೀರಿ, ಸ್ಥಾನಮಾನ ಗಳಿಸಿಕೊಳ್ತೀರಿ. ಕರ್ಮಸ್ಥಾನಕ್ಕೆ ಹೋದಂತಹ ಸಂದರ್ಭದಲ್ಲಿ ಉದ್ಯೋಗ ಕ್ಷೇತ್ರದಲ್ಲಿರುವಂತಹ ಕಾಂಪಿಟೇಷನ್ ಅನ್ನು ದೂರ ಮಾಡ್ಕೊಳ್ತೀರಿ, ವ್ಯವಹಾರ ಕ್ಷೇತ್ರದಲ್ಲಿರುವಂತಹ ಕಾಂಪಿಟೇಷನ್ ಅನ್ನು ದೂರ ಮಾಡ್ಕೊಳ್ತೀರಿ. ಮತ್ತು ನಿಮಗೆ ಅಲ್ಲಿ ನೀವು ಏನನ್ನು ಪ್ರಮೋಷನ್ ಇನ್ಕ್ರಿಮೆಂಟ್ ಗಿಟ್ಟಿಸ್ಕೋಬೇಕಾಗಿತ್ತೋ ಅದನ್ನು ಚಾಕಚಕ್ಯತೆಯಿಂದ ಯಾರ ಜೊತೆಗೆ ಮಾತಾಡಬೇಕು ಅವ್ರ ಜೊತೆಗೆ ಮಾತಾಡಿ ಆ ಪ್ರಮೋಷನ್ ಇನ್ಕ್ರಿಮೆಂಟನ್ನು ಗಿಟ್ಟಿಸ್ಕೊಳ್ತೀರಿ. ಅಂತಹ ಲಾಭ ನಿಮಗಾಗತ್ತೆ. ಇದು ಬುಧಾದಿತ್ಯ ಯೋಗದಿಂದ ಮೇಷರಾಶಿಗೆ ಪ್ರಾಪ್ತವಾಗುವಂತಹ ಫಲ. ಅದೇ ರೀತಿಯಾಗಿ ಶನಿ 11ನೇ ಮನೆಯಲ್ಲಿ ಏಕಾದಶ ಶುಭ ಸ್ಥಾನ ಫಲಪ್ರಾಪ್ತ್ಯರ್ಥಂ, 11ನೇ ಮನೆ ಸರ್ವಶ್ರೇಷ್ಠವಾದಂತಹ ಶುಭ ಫಲವನ್ನು ಕೊಡುವಂತಹ ಸ್ಥಾನವಾಗಿದೆ. ಅಲ್ಲಿ ಆಯುಷ್ಯಕಾರಕನು ಕರ್ಮಕಾರಕನೂ ಆಗಿರ್ತಕ್ಕಂತಹ ಶನಿ ಆರೋಗ್ಯ ವೃದ್ಧಿಯನ್ನ ಮತ್ತು ನಿಮಗೆ ಸ್ಥಾನಮಾನ ಅಭಿವೃದ್ಧಿಯನ್ನ ಮಾಡ್ತಾ ಹೋಗ್ತಾನೆ. ಈ ಇಷ್ಟವಾದ ವಸ್ತುಗಳನ್ನ ಕೊಂಡ್ಕೊಳ್ತೀರಿ, ಇಷ್ಟವಾದ ಪ್ರಮೋಷನ್ ಇನ್ಕ್ರಿಮೆಂಟ್ ಗಿಟ್ಟಿಸ್ಕೊಳ್ತೀರಿ ಮತ್ತು ನಿಮ್ಮ ಅಭಿವೃದ್ಧಿಗೆ ಅದು ಪ್ರಾಪರ್ಟಿ ಇರ್ಬೋದು, ಇನ್ವೆಸ್ಟ್ಮೆಂಟ್ ಇರ್ಬೋದು, ಗೋಲ್ಡ್ ಇರ್ಬೋದು, ಶೇರ್ ಮಾರ್ಕೆಟ್ ಇರ್ಬೋದು, ಈ ರೀತಿಯಲ್ಲಿ ನಿಮ್ಮ ಅಭಿವೃದ್ಧಿಯನ್ನು ಕಂಡುಕೊಳ್ತಾ ಹೋಗ್ತೀರಿ. ಹಾಗಾಗಿ ಯೋಚನೆ ಮಾಡುವಂತಹ ಪ್ರಮೇಯ ಇಲ್ಲ. ಇನ್ನು ಶುಕ್ರ 11ನೇ ಮನೆಯಿಂದ 12ನೇ ಮನೆಗೆ, ಇದು ಗೋಚಾರದಲ್ಲಿ ಶುಭ. ನೋಡಿ, ಅದಕ್ಕೆ ಹೇಳಿದ್ ನಾನು ಪ್ರಾರಂಭದಲ್ಲೇ, ಇರುವಂತಹ 9 ಗ್ರಹಗಳಲ್ಲಿ 7 ಗ್ರಹಗಳು ನಿಮಗೆ ಪೂರಕವಾಗಿಯೇ ಇದ್ದಾವೆ. ಆದ್ದರಿಂದಾಗಿ ಶುಕ್ರ ಅಂದ್ರೆ ಫೈನಾನ್ಸ್, ಆರ್ಥಿಕ ಅಭಿವೃದ್ಧಿ, ಹಣ ಎಲ್ರಿಗೂ ಬೇಕೇ ಬೇಕು ಅಲ್ವಾ. 11ನೇ ಮನೆ ಏಕಾದಶ ಶುಭ ಸ್ಥಾನದಲ್ಲಿ ಶುಕ್ರನ ಪ್ರವೇಶವಾಗತ್ತೆ. ಅದೇ ರೀತಿಯಾಗಿ ನಂತರದಲ್ಲಿ ಶುಕ್ರನ ಸ್ಥಾನದಿಂದ 12ನೇ ಮನೆಗೆ ಪ್ರವೇಶವನ್ನು ಮಾಡ್ತಾರೆ. 11ನೇ ಮನೆಯು ಶುಕ್ರನಿಗೆ ಶುಭ, 12ನೇ ಮನೆಯು ಶುಭ. ಆ್ಯಂಡ್ ಶುಕ್ರನಿಗೆ ಮೀನರಾಶಿ ಅನ್ನುವಂಥದ್ದು ಉಚ್ಚ ಸ್ಥಾನ ಕೂಡ ಹೌದು. ಹಾಗಾಗಿ ಅಲ್ಟಿಮೇಟ್ ಲಾಭ ಅನ್ನುವಂಥದ್ದನ್ನು ಮೇಷರಾಶಿಯವರಿಗೆ ಶುಕ್ರ ಕೊಡ್ತಾನೆ. ಯಾವ ರೀತಿಯಾದಂತಹ ಲಾಭ? ನೀವು ಎಲ್ಲೇ 1 ರೂಪಾಯಿ ಇನ್ವೆಸ್ಟ್ ಮಾಡಿದ್ರು ಕೂಡ ಅದು 1ಕ್ಕೆ 2ರಷ್ಟು ದ್ವಿಗುಣವಾದಂತಹ ಲಾಭ ನಿಮಗೆ ಪ್ರಾಪ್ತವಾಗತ್ತೆ. ಆದ್ದರಿಂದ ಶುಕ್ರನ ಬಲ ಚೆನ್ನಾಗಿದೆ, ವಿವಾಹಾದಿ ಮಂಗಳ ಕಾರ್ಯಗಳಾಗತ್ತೆ, ಸಂಪತ್ತು ವೃದ್ಧಿ ಆಗತ್ತೆ, ನಿಮ್ಮ ಇಷ್ಟಾರ್ಥಗಳೆಲ್ಲ ಪೂರೈಸುತ್ತೆ. ಮೇಷರಾಶಿಗೆ ಒಟ್ಟಾರೆಯಾಗಿ ಈ 2025ರ ಮೊದಲ ತಿಂಗಳು, ಅಂದರೆ ಇಂಗ್ಲಿಷ್ ಕ್ಯಾಲೆಂಡರ್ ಪ್ರಕಾರವಾಗಿ ಮೊದಲ ತಿಂಗಳೇನಿದೆ, ಈ ಮೇಷರಾಶಿಯವರು ಯಾವ ಕಷ್ಟಗಳು ಬರೋದಿಲ್ಲ, ಇದು ನನ್ನ ಭರವಸೆ. ಗ್ರಹಸ್ಥಿತಿಗಳು ಅಷ್ಟು ಚೆನ್ನಾಗಿದ್ದಾವೆ. ಯೋಚನೆ ಮಾಡಬೇಕಾಗಿರ್ತಕ್ಕಂಥದ್ದು ಒಂದೇ, ರಾಹು ಆಲ್ರೆಡಿ ಹೇಳಿದ್ದೇನೆ ನಾನು, ಅಬೌವ್ 50-55 ಇರ್ತಕ್ಕಂಥವ್ರು ಸ್ವಲ್ಪ ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳಿ ಅನ್ನೋದಾಗಿ ಹೇಳಿದ್ದೇನೆ. ರಾಹು 12ನೇ ಮನೆಯಲ್ಲಿರೋದ್ರಿಂದಾಗಿ ಒಂದಷ್ಟು ಮೊಣಕಾಲು ನೋವು ಅಥವಾ ಒಂದಷ್ಟು ಸ್ನಾಯುಗಳ ಸೆಳೆತ ಅಥವಾ ಅಂದುಕೊಂಡಂತಹ ಕೆಲಸ ಕಾರ್ಯಗಳನ್ನು ಸಕಾಲಕ್ಕೆ ಮುಗಿಸೋಕ್ಕಾಗದೇ ಇರ್ತಕ್ಕಂಥದ್ರಿಂದ ಮಾನಸಿಕವಾದ ಟೆನ್ಷನ್ನು, ಇದೆಲ್ಲ ವೃದ್ಧಿಯಾಗುವಂತಹ ಸಾಧ್ಯತೆಗಳು ಅಥವಾ ಜಾಸ್ತಿ ಆಗುವಂತಹ ಸಾಧ್ಯತೆಗಳಿರುತ್ತೆ. ರಾಹುಗೆ ಸಂಬಂಧಪಟ್ಟಂತೆ ಪರಿಹಾರವನ್ನು ಮಾಡಿಕೊಳ್ಳಿ, ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಏನು ಹಾಗಾದ್ರೆ ಮಂತ್ರ? ಫಣೀಶಃ ಪರಮೋದಾರಃ ಶಾಪ ಪಾಪ ನಿವಾರಕಃ ಸರ್ವ ಪಾಪ ಹರೋ ಯಸ್ತು ಸಮೇನಾಗ ಪ್ರಸೀದತು. ಈ ಮಂತ್ರವನ್ನು ಇನ್ನೊಮ್ಮೆ ಹೇಳ್ತೇನೆ, ಶ್ಲೋಕವನ್ನು ಕೇಳಿಸಿಕೊಳ್ಳಿ, ಸರಿಯಾಗಿ ಬರೆದುಕೊಂಡು ಓದಿ. ಫಣೀಶಃ ಪರಮೋದಾರಃ ಶಾಪ ಪಾಪ ನಿವಾರಕಃ ಸರ್ವ ಪಾಪ ಹರೋ ಯಸ್ತು ಸಮೇ ನಾಗ ಪ್ರಸೀದತು. ಈ ಶ್ಲೋಕವನ್ನು ಹೇಳ್ಕೊಳ್ಳಿ. ಪ್ರತಿನಿತ್ಯ 8 ಬಾರಿಗೆ ಹೇಳ್ಕೊಳ್ಳಿ. ಮ್ಯಾಕ್ಸಿಮಮ್ 108 1008 ಬಾರಿಗೆ ಮೇಷರಾಶಿಯವರು ಹೇಳ್ಬೋದು. ಜನವರಿ 2025ರಲ್ಲಿ ಯಾವುದೇ ಕಷ್ಟಗಳು ನಿಮಗೆ ಬರೋದಕ್ಕೆ ಸಾಧ್ಯ ಇಲ್ಲ. ಇಷ್ಟು ಉತ್ತಮವಾದಂತಹ ಗ್ರಹ ಸ್ಥಿತಿ, ನಿಮ್ಮನ್ನು ಉತ್ತಮವಾದಂತಹ ಪೊಸಿಷನ್ ಕರ್ಕೊಂಡು ಹೋಗೋದಕ್ಕೆ ಗ್ರಹ ಸ್ಥಿತಿಗಳಿದ್ದಾವೆ. 7.5 ಬರುತ್ತೆ ನಿಜ. 25ರಲ್ಲಿ ನಿಮಗೆ 7.5 ಪ್ರಾರಂಭ ಆಗುತ್ತೆ. ಇನ್ನೊಂದು ಏನಾದರೂ 3 ತಿಂಗಳಿದ್ದಾವೆ. ಈ ಸಂದರ್ಭದಲ್ಲಿ ಕೂಡ ನೀವು ಯಾವ ಭಯವನ್ನೂ ಬೀಳದೆ ನಿಮ್ಮ 7.5 ಬರುತ್ತೆ ಅನ್ನುವಂತಹ ಕಾರಣಕ್ಕೋಸ್ಕರ ನಿಮ್ಮ ಅಭಿವೃದ್ಧಿಯಲ್ಲಿ ಕುಂಠಿತವಾಗತ್ತೋ ಅನ್ನುವಂತಹ ಯೋಚನೆ ಇದ್ದರೆ ಅಂತಹ ಭಯ ಯಾವುದೂ ಬೇಕಿಲ್ಲ. ಶನೈಶ್ವರನ ಆರಾಧನೆ ಮಾಡಿಕೊಳ್ಳಿ. ನಾಗಮೂಲ ಮಂತ್ರ ಅಥವಾ ಈ ನಾಗ ವಿಮೋಚನಾ ಮಂತ್ರ, ಈಗ ನಾನು ಹೇಳ್ಕೊಟ್ಟಂತಹ ಮಂತ್ರ ನಾಗ ವಿಮೋಚನಾ ಮಂತ್ರ, ಈ ಮಂತ್ರವನ್ನು ಹೇಳ್ಕೊಳ್ಳಿ. ನಿಮ್ಮ ಎಲ್ಲಾ ಕಷ್ಟಗಳು ದೂರವಾಗತ್ತೆ, ಅಭಿವೃದ್ಧಿ ಆಗತ್ತೆ. ಇದು ಲಿಮಿಟೆಡ್ ಸಮಯದಲ್ಲಿ ನಿಮಗೆ ಎಷ್ಟು ಹೇಳಲಿಕ್ಕೆ ಸಾಧ್ಯವೋ ಅಷ್ಟನ್ನು ಹೇಳಿದ್ದೇವೆ. ನಿಮ್ಮ ಜಾತಕ ಪರಿಶೀಲನೆಯನ್ನು ಮಾಡಿಕೊಂಡು, ಲೋಕೋ ಭಿನ್ನ ರುಚಿ, ಎಲ್ರಿಗೂ ಒಂದೊಂದು, ಎಲ್ಲರ ಇಷ್ಟವೂ ಒಂದೇ ಥರ ಇರೋದಿಲ್ಲ. ಅವ್ರವ್ರ ಇಷ್ಟ ಬೇರೆ ಬೇರೆ ಥರ ಇರುತ್ತೆ. ಒಬ್ಬರಿಗೆ ಜಾಸ್ತಿ ಸಮಯ ಬೇಕಿತ್ತು ಅಂತ ಅನ್ಸುತ್ತೆ, ಒಬ್ಬರಿಗೆ ಜಾಸ್ತಿ ಲೆಂತಿ ಆಗೋಯ್ತು ಅಂತ ಅನ್ಸುತ್ತೆ. ಹಾಗಾಗಿ ನಿಮಗೆ ನಿಮ್ಮ ಪ್ರತ್ಯೇಕವಾದಂತಹ ಜಾತಕದ ವಿಶ್ಲೇಷಣೆಗೋಸ್ಕರ, ಅಂದರೆ ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ ವಿಶ್ಲೇಷಣೆ ಮಾಡಿಸ್ಕೊಳ್ಬೇಕು, ಜಾತಕದ ಬಗ್ಗೆ ಅಥವಾ ಭವಿಷ್ಯದಲ್ಲಿರುವಂತಹ ವಿಚಾರಗಳ ಬಗ್ಗೆ ತಿಳಿದುಕೊಳ್ಬೇಕು ಅಂತಿದ್ರೆ ಕೆಳಗಡೆ ನನ್ನ ನಂಬರ್ ಇದೆ, ನೇರವಾಗಿ ಸಂಪರ್ಕ ಮಾಡಿ ನಿಮ್ಮ ಭವಿಷ್ಯವನ್ನು ತಿಳಿದುಕೊಳ್ಳಿ. ಲಿಮಿಟೆಡ್ ಸಮಯದಲ್ಲಿ ಏನನ್ನು ಹೇಳಲಿಕ್ಕೆ ಸಾಧ್ಯವೋ ಅಷ್ಟನ್ನು ಹೇಳಿದ್ದೇನೆ. ನಿಮಗೆಲ್ರಿಗೂ ಒಳ್ಳೆಯದಾಗತ್ತೆ ಅನ್ನುವಂತಹ ನಂಬಿಕೆಯಿಂದ ಮೇಷರಾಶಿ ಜನವರಿ 2025ರ ಮಾಸ ಭವಿಷ್ಯಕ್ಕೆ ಮಂಗಳವನ್ನು ಹಾಡ್ತಾ ಇದ್ದೇನೆ ಸ್ನೇಹಿತರೆ. ಶುಭವಾಗಲಿ. ಶುಭಂ ಭೂಯಾತ್. ಲೋಕಾಹ ಸಮಸ್ತ ಸುಖಿನೋ ಭವಂತು. ಸಮಸ್ತ ಸನ್ಮಂಗಲಾನಿ ಭವಂತು.